ನಮಸ್ಕಾರ ಸ್ನೇಹಿತರೆ, ಮೌನದ ಒಳಗಿದೆ ಸಾವಿರ ಸತ್ಯಗಳು, ನಗುವಿನ ಹಿಂದೆ ಅಡಗಿದೆ ನೋವಿನ ನೆರಳು. ನಂಬಿಕೆ, ಪ್ರೀತಿ, ನಿಷ್ಠೆ ಇವೆಲ್ಲವೂ ಇಂದಿನ ಲೋಕದಲ್ಲಿ ಮುಖವಾಡಗಳ ಹಿಂದೆ ಮರೆ ಮಾಡಿಕೊಂಡಿವೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು, ಇದು ಅರಿಯಲು ಸಮಯವೇ ಪಾಠ ಕಲಿಸುತ್ತದೆ. ಇಲ್ಲಿ ಕೇಳಿ ಬದುಕಿನ ಕಠಿಣ ಸತ್ಯಗಳು, ಮನಸ್ಸನ್ನು ಮುರಿಯದಂತೆ, ಬುದ್ಧಿಯನ್ನು ಎಚ್ಚರಗೊಳಿಸುವಂತೆ. ಯಾರನ್ನೂ ನಂಬಬೇಡಿ, ಜೀವನವು ನಕಲಿ ಜನರಿಂದ ತುಂಬಿದೆ. ಎಲ್ಲವನ್ನು ಹಂಚಿಕೊಳ್ಳಬೇಡಿ, ಜೀವನವು ಕೇಳುಗರಿಂದ ತುಂಬಿದೆ, ಸಹಾಯಕರಲ್ಲ. ನಿಷ್ಠೆಯನ್ನು ನಿರೀಕ್ಷಿಸಬೇಡಿ, ಜೀವನವು ಸ್ವಾರ್ಥದಿಂದ ತುಂಬಿದೆ. ಸುಲಭವಾಗಿ ತೆರೆದುಕೊಳ್ಳಬೇಡಿ, ಜೀವನವು ಅವಕಾಶವಾದಿಗಳಿಂದ ತುಂಬಿದೆ. ಹೆಚ್ಚು ಅವಲಂಬಿಸಬೇಡಿ, ಜೀವನವು ನಿರಾಶೆಗಳಿಂದ ತುಂಬಿದೆ. ದೌರ್ಬಲ್ಯವನ್ನು ತೋರಿಸಬೇಡಿ, ಜೀವನವು ಅದನ್ನು ಬಳಸಿಕೊಳ್ಳುವ ಜನರಿಂದ ತುಂಬಿದೆ. ನಿಮ್ಮ ಯೋಜನೆಗಳನ್ನು ಬಹಿರಂಗಪಡಿಸಬೇಡಿ, ಜೀವನವು ನಕಲು ಮಾಡುವುದರಿಂದ ತುಂಬಿದೆ. ಎಲ್ಲರೂ ನಿಮ್ಮಂತೆಯೇ ಇದ್ದಾರೆ ಎಂದು ಭಾವಿಸಬೇಡಿ, ಜೀವನವು ನಕಲಿಗಾರರಿಂದ ತುಂಬಿದೆ. ಭರವಸೆಗಳನ್ನು ಅವಲಂಬಿಸಬೇಡಿ, ಜೀವನವು ಮುರಿದ ಮಾತುಗಳಿಂದ ತುಂಬಿದೆ. ತುಂಬ ದಯೆ ತೋರಿಸಬೇಡಿ, ಜೀವನವು ಸ್ವೀಕರಿಸುವವರಿಂದ ತುಂಬಿದೆ. ನಗುವನ್ನು ನಂಬಬೇಡಿ, ಜೀವನವು ಗುಪ್ತ ಉದ್ದೇಶಗಳಿಂದ ತುಂಬಿದೆ. ಮೌನವನ್ನು ಶಾಂತಿ ಎಂದು ತೆಗೆದುಕೊಳ್ಳಬೇಡಿ, ಜೀವನವು ಮೌನ ಯುದ್ಧಗಳಿಂದ ತುಂಬಿದೆ. ಯಾರಾದರೂ ಸರಿ ಎಂದು ಭಾವಿಸಬೇಡಿ, ಜೀವನವು ಮುಖವಾಡದ ನೋವಿನಿಂದ ತುಂಬಿದೆ. ಸಾಮೀಪ್ಯವನ್ನು ನಂಬಿಕೆ ಎಂದು ತಪ್ಪಾಗಿ ಭಾವಿಸಬೇಡಿ, ಜೀವನವು ಹಾವುಗಳಿಂದ ತುಂಬಿದೆ. ಪ್ರತಿಯೊಬ್ಬ ಸ್ನೇಹಿತನು ಸ್ನೇಹಿತನೆಂದು ಭಾವಿಸಬೇಡಿ, ಜೀವನವು ರಹಸ್ಯ ಪ್ರತಿಸ್ಪರ್ಧಿಗಳಿಂದ ತುಂಬಿದೆ. ಅತಿಯಾಗಿ ಬಿಟ್ಟುಕೊಡಬೇಡಿ, ಜೀವನವು ಮರೆತು ಹೋಗುವವರಿಂದ ತುಂಬಿದೆ. ಪ್ರತಿಫಲವನ್ನು ನಿರೀಕ್ಷಿಸಬೇಡಿ, ಜೀವನವು ಬಳಕೆದಾರರಿಂದ ತುಂಬಿದೆ. ಜನರನ್ನು ಬೆನ್ನಟ್ಟಬೇಡಿ, ಜೀವನವು ತಾತ್ಕಾಲಿಕ ಲಗತ್ತುಗಳಿಂದ ತುಂಬಿದೆ. ಅತಿಯಾಗಿ ಮಾತನಾಡಬೇಡಿ, ಜೀವನವು ಪದಗಳನ್ನು ತಿರುಚುವ ಕಿವಿಗಳಿಂದ ತುಂಬಿದೆ. ನಿಮ್ಮ ಸಂತೋಷದ ಬಗ್ಗೆ ಹೆಮ್ಮೆ ಪಡಬೇಡಿ, ಜೀವನವು ಅಸೂಯೆಪಟ್ಟ ಹೃದಯಗಳಿಂದ ತುಂಬಿದೆ. ಪ್ರೀತಿಗಾಗಿ ಕರುಣೆಯನ್ನು ಗೊಂದಲಗೊಳಿಸಬೇಡಿ, ಜೀವನವು ನಟಿಸುವವರಿಂದ ತುಂಬಿದೆ. ಕೆಂಪು ಧ್ವಜಗಳನ್ನು ನಿರ್ಲಕ್ಷಿಸಬೇಡಿ, ಜೀವನವು ಎಚ್ಚರಿಕೆಗಳಿಂದ ತುಂಬಿದೆ. ಎಲ್ಲವನ್ನು ಆನ್ಲೈನ್ನಲ್ಲಿ ಪೋಸ್ಟ್ ಮಾಡಬೇಡಿ, ಜೀವನವು ವೀಕ್ಷಕರಿಂದ ತುಂಬಿದೆ. ಮುಖಸ್ತುತಿಯಿಂದ ನಂಬಬೇಡಿ, ಜೀವನವು ಗುಪ್ತ ಅಸೂಯೆಯಿಂದ ತುಂಬಿದೆ. ಹೆಚ್ಚು ಲಭ್ಯವಿರಬೇಡಿ, ಜೀವನವು ಕೃತಜ್ಞರಿಂದ ತುಂಬಿದೆ. ಜನರು ಕಾಳಜಿ ವಹಿಸುತ್ತಾರೆಂದು ಭಾವಿಸಬೇಡಿ, ಜೀವನವು ಸೋಗಿನಿಂದ ತುಂಬಿದೆ. ನಿಮ್ಮ ಕಾವಲುಗಾರರನ್ನು ಕಡಿಮೆ ಮಾಡಬೇಡಿ, ಜೀವನವು ವೇಷದಲ್ಲಿರುವ ದಾಳಿಗಳಿಂದ ತುಂಬಿದೆ. ನಿಮ್ಮನ್ನು ಎಲ್ಲರಿಗೂ ವಿವರಿಸಬೇಡಿ, ಜೀವನವು ಮುಚ್ಚಿದ ಮನಸ್ಸುಗಳಿಂದ ತುಂಬಿದೆ. ನಿಮ್ಮ ಪೂರ್ಣ ಹೃದಯವನ್ನು ತೋರಿಸಬೇಡಿ, ಜೀವನವು ಅದನ್ನು ಮುರಿಯುವವರಿಂದ ತುಂಬಿದೆ. ಇತರರು ನಿಮ್ಮನ್ನು ಸರಿಪಡಿಸಲು ಕಾಯಬೇಡಿ, ಜೀವನವು ನಿಮ್ಮನ್ನು ಮುರಿದವರಿಂದ ತುಂಬಿದೆ.
ಜೀವನವು ಕಠಿಣ ಶಿಕ್ಷಕರಾಗಿರಬಹುದು ಮತ್ತು ನಿಮ್ಮ ಸುತ್ತಲಿನ ಪ್ರತಿಯೊಬ್ಬರೂ ಒಳ್ಳೆಯ ಉದ್ದೇಶಗಳನ್ನು ಹೊಂದಿರುವುದಿಲ್ಲ. ಆದರೆ ಅದು ನಿಮ್ಮನ್ನು ಕಹಿಯಾಗಿಸಲು ಬಿಡಬೇಡಿ, ಅದು ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡಲಿ. ದಯೆಯಿಂದಿರಿ, ಆದರೆ ಜಾಗರೂಕರಾಗಿರಿ. ಮುಕ್ತರಾಗಿರಿ, ಆದರೆ ಕಾವಲುಗಾರರಾಗಿರಿ. ಪ್ರೀತಿಯಿಂದಿರಿ, ಆದರೆ ವಿವೇಚನಾಶೀಲರಾಗಿರಿ. ನಿಮ್ಮ ಶಾಂತಿಯನ್ನು ರಕ್ಷಿಸಿ ಮತ್ತು ನೆನಪಿಡಿ, ಅದು ನಿಜವಾದವರಿಂದ ತುಂಬಿದ್ದರೆ ಸಣ್ಣ ವಲಯವನ್ನು ಹೊಂದಿರುವುದು ಸರಿ. ಸತ್ಯವಾಗಿರಿ, ದೃಢವಾಗಿರಿ. ಜೀವನ ಒಂದು ಕತ್ತಲಮಯ ದಾರಿ. ಕೆಲವರು ಬೆಳಕಾಗಿ ಬರುವರು, ಕೆಲವರು ನೆರಳಾಗಿ ಹೋಗುವರು. ಆದರೆ ಪ್ರತಿಯೊಂದು ಅನುಭವವೂ ಒಂದು ಗುರುತು ಬಿಡುತ್ತದೆ. ನೆನಪಿಡಿ, ನಕಲಿಗರಿಂದ ತುಂಬಿದ ಲೋಕದಲ್ಲಿ ನಿಜವಾದವರ ಸಣ್ಣ ವಲಯವೇ ಅಮೂಲ್ಯ ಧನ. ಮೌನದಲ್ಲೇ ಶಕ್ತಿ ಇದೆ ಮತ್ತು ನಿಜವಾದ ಹೃದಯಗಳು ಎಂದಿಗೂ ಕೂಗುವುದಿಲ್ಲ, ಅವು ಸ್ಪಂದಿಸುತ್ತವೆ. ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.